ಭೈರವಿ, ಭೈರವಿ.
ಏನ್ರಿ ಇದು? ಒಂದೇ ಸುಮ್ಮನೆ ಯಾವತ್ತಿದ್ರು ಬರೀ ಭೈರವಿ ಭೈರವಿ ಅಂತ 5 ನಿಮಿಷ ಬಿಡದೆ ನನ್ ಕೆಲಸ ಮಾಡ್ಲಿಕ್ಕೆ ಬಿಡದೆ ಕೂಗ್ತಾ ಇದ್ದೀರಲ್ಲ.
5 ನಿಮಿಷ ಅಲ್ಲ ಕಣೆ, ನಿನ್ನನ್ನು ಒಂದು ಕ್ಷಣವೂ ಬಿಟ್ಟಿರಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ ಕಣೆ.
ನಿಮ್ಮೊಂದಿಗೆ ಸಂಸಾರವನ್ನು ಸೇರ್ತಾಗ್ಲಿಂದನೂ ಈ ಅರಮನೆಯಲ್ಲಿ ಪ್ರೀತಿ, ಪ್ರೇಮ, ಬಾಂಧವ್ಯತೆ, ರಸಿಕತೆ ತುಂಬಿದೆ. ಅಂದ್ಮೇಲೆ ಈ ಕಲಾ ಸಾಗರಿಗೆ ಮತ್ತೆ
ಬೆಳ್ಳಿ ಮೇಘಗಳ ಮಾಲೆಯಿಂದ ಆ ಅಂಬರ ಶೋಭಿಸುವಂತೆ ನಿನ್ನ ಈ ಲವಲವಿಕೆಯ ಮಧುರ ಮಾತೆ ನನಗೆ ಮುತ್ತಿನ ಹಾರವಾಗಿದೆ ಭೈರವಿ.
ನೋಡಿ, ಈ ಮಣ್ಣಿನ ದೋಣಿಯಂತಿದ್ದ ಈ ಅರಮನೆಯಲ್ಲಿಯೇ ಈ ನಿಮ್ಮ ಸ್ಪರ್ಶದಿಂದ ಸ್ವರ್ಗವೇ ಸಿಕ್ಕಿದಂತಾಗಿದೆ ನನಗೆ. ಅಂದ್ಮೇಲೆ ನಿಜವಾಗ್ಲೂ ನಾನೇ ಧನ್ಯಳು.
ಭೈರವೇ, ಈ ಅಮೃತ ಕಲಶ ನನ್ನೊಂದಿಗೆ ಇದ್ದರೆ ನಿನಗೆ ಯಾವ ಸಿರಿಯೂ ಬೇಡ ಭೈರವಿ.
ನೋಡಿ, ನೀವು ಹೀಗೆ ಹೇಳ್ತಾ ಇದ್ದೀರಲ್ಲ, ಮಾವನವರ ಆ ಎಲ್ಲ ವ್ಯವಹಾರಕ್ಕೂ ನೀವೇ ಮ್ಯಾನೇಜರ್, ಡೈರೆಕ್ಟರ್ ಆಗಿದ್ದೀರ ಅಂದ್ಮೇಲೆ. ಆದ್ರೆ ಆ ರಣದೇವ, ಚಕ್ರವರ್ತಿ ಎಲ್ಲ ಆಸ್ತಿಗಳನ್ನೆಲ್ಲ ಅವರು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅಂದ್ಮೇಲೆ ಈ ಮನೆಯಲ್ಲಿ ನಮ್ಮದು ಅಂತೇಳಿ ಈ ಅರಮನೆಯಲ್ಲಿ ಏನಿದೆ?
ಆಸ್ತಿ ಸಂಪತ್ತು ಯಾರ ಹೆಸರಿನಲ್ಲಿದ್ದರೇನು ಭೈರವಿ? ನಮ್ಮ ತಂದೆಯವರು ಬಿಟ್ಟು ಹೋದ ಪ್ರಾಪರ್ಟಿ ಎಲ್ಲ ನಮಗೆ ಸೇರಬೇಕಲ್ಲವೇ?
ಹಾಗಲ್ಲ, ಆದ್ರೂ ಸತ್ಯ ಸತ್ಯತೆ ಅಂತ ಕಾನೂನನ್ನ ಅರ್ಥಕೊಂಡಿರುವ ನಿಮ್ಮ ತಂಗಿ ಜಯವರ್ಧನಿಗೆ ಅದೆಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೆ ಚಿಕ್ಕ ಮಾವ ಇದ್ದಾರಲ್ಲ, ಅವರು ಅನ್ಯಾಯದ ದಾರಿಯನ್ನ ತುಳಿತಾ ಇದ್ದಾರೆ ಅಂತ ನಂಗೆ ಯಾಕೋ ತುಂಬಾ ಭಯ ಕಾಡ್ತಾ ಇದೆ.
ಈ ಚಿಕ್ಕಪ್ಪ ಏನೇ ಮಾಡಿದರೂ ನಮ್ಮೆಲ್ಲರ ಉದ್ಧಾರಕ್ಕಾಗಿ. ಸುಮ್ಮನೆ ಯಾಕೆ ಆ ಬೇಡವಾದ ವಿಷಯನೆಲ್ಲ ಈ ಸರಸದ ಸಮಯದಲ್ಲಿ ಚರ್ಚೆ ಅಂತ?
ಚಿಕ್ಕ ಮಾವ ನಮ್ಮ ಪ್ರಾಪರ್ಟಿಗಳನ್ನೆಲ್ಲಾನು ಅವರೇ ಎಲ್ಲ ತಂದ್ಕೊಂಡು ಈ ಭೂಗತ ದೊರೆಯಲ್ಲಿ ತಾನೇ ಭೂಗತ ದೊರೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಅಂದ್ಮೇಲೆ ಅದರಿಂದ ನಮ್ಗೆ ತೊಂದರೆ ಅಲ್ವೇ? ನಾಳೆ ನಮಗೆ
ಕಾಲಾಯ ತಸ್ಮೈ ನಮಃ. ಎಲ್ಲದಕ್ಕೂ ಕಾಲವೇ ಉತ್ತರ ನೀಡುತ್ತದೆ ಭೈರವಿ.
ನೋಡಿ, ಆದ್ರೂ ಕೂಡ ಆ ರಣದೇವ, ಚಕ್ರವರ್ತಿ ಅವರೆಲ್ಲ ಮಾಡ್ತಿರುವ ಆ ಜೂಜಾಟ ಹಾಗೂ ಬೆಟ್ಟಿಂಗು, ಆ ತೊಂದರೆಯನ್ನೆಲ್ಲ ಅದೆಷ್ಟೋ ಜನ ಅನ್ಯಾಯವಾಗಿ ಅವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಸೇರುವ ಆ ಪಾಶು ಕೂಡ ಈ ನಮ್ಮ ಅರಮನೆಗೆ ಸೇರ್ಕೊಳ್ಳೋದೆಂಬುದೇ ನನ್ನ ಉದ್ದೇಶ.
ನಿನ್ನ ತರ್ಕಶಾಸ್ತ್ರ ಮೆಚ್ಚಲೇಬೇಕು ನೋಡು. ಧರ್ಮದ ಅರಮನೆಯಲ್ಲಿ ಅಧರ್ಮ ಯಾವತ್ತೂ ತಾಂಡವವಾಡಬಾರದು. ಸತ್ಯ, ಅಹಿಂಸೆ ಈ ಜನತೆಯ ಉಸಿರಾಗಬೇಕು.
ಹೌದರಿ, ಈ ಯುದ್ಧಕ್ಕೆ ರಿವಾಲ್ವರ್, ಕತ್ತಿ ಅದರಿಂದ ಯಾವುದು ಸಾಧ್ಯ ಇಲ್ಲ ರೀ. ಪ್ರೀತಿ, ಪ್ರೇಮ ಅದರಿಂದ ಮಾತ್ರ ಸಾಧ್ಯ.
ಎಸ್, ಕೇವಲ ಈ ಮಧುರ ಮಾತಿನಿಂದ ಮಾತ್ರ ನನ್ನ ಹೃದಯ ಗೆಲ್ಲಲು ಸಾಧ್ಯವಿಲ್ಲ.
ಹಾ ಹಾ, ಸಾಕ್ ಮಾಡಿ. ಇದೇನ್ರಿ ನಿಮ್ದು? ಈಗ್ಲೇ ಶುರು ಆಗ್ಬಿಡ್ತಾ ನಿಮ್ ತಮಾಷೆ?
ಭೈರವಿ, ನೀನು ಸಿಹಿ ಚುಂಬನ ನೀಡಿ ನನ್ನನ್ನು ಗಾನ ಸುದೆ ಹರಿಸುತ್ತಾ ರಂಗ ನರ್ತನದಿಂದ ಖುಷಿಪಡಿಸದೆ ಹೋದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಅದಕ್ಕಾಗಿಯೇ ನಾನು ನಿಮ್ಮ ಮನಸ್ಸಿನ ಭಾವನೆಗಳನ್ನೆಲ್ಲ ಅರ್ಥ ಮಾಡಿಕೊಂಡು ನಿಮ್ಮೊಂದಿಗೆ ನಾನು ಸಿದ್ಧಳಾಗಿ ಬಂದಿದ್ದೇನೆ, ಶ್ರೀರಾಮನ ಜಾನಕಿ.
ನೀನು ಬಂದ ಮೇಲೆ ತಾನೇ ಇಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು.